BSY family ವಿರುದ್ಧ ತೊಡೆ ತಟ್ಟಿದ ಯತ್ನಾಳ್ಗೆ ಗೇಟ್ ಪಾಸ್. ಬಿಜೆಪಿಯಿಂದ 6 ವರ್ಷ ಉಚ್ಚಾಟನೆ ಮಾಡಿ ಕಿಕ್ಔಟ್. ಸತ್ಯಕ್ಕೆ ಕಾಲವಲ್ಲ ಎಂದು ಯತ್ನಾಳ್ ಟ್ವೀಟ್. ಆಜಿ ಈಜಿಗಳ ಮಾತು ಕೇಳಿ ರಾಜಕೀಯ ಜೀವನ ಹಾಳು, ಸಂತೋಷವಾಯಿತೆ ಎಂದು ಟ್ವೀಟ್ ಮಾಡಿ ಯತ್ನಾಳ್ ಕಾಲೆಳೆದ ಕಾಂಗ್ರೆಸ್. ಹೈಕಮಾಂಡ್ಗೆ ಅನಿವಾರ್ಯ ಕ್ರಮ ಎಂದ ಬಿವೈವಿ. ದೆಹಲಿಯಲ್ಲಿ ಸಾಹುಕಾರ ಎಚ್ಚರಿಕೆ ಡಿನ್ನರ್ ಮೀಟ್. ಸಿದ್ದು ಬಣದಿಂದ ಮಹಾನಾಯಕನಿಗೆ ಟಾರ್ಗೆಟ್. ಎಲ್ಲವೂ ಬೆಂಗಳೂರಿನಲ್ಲಿ ಹೇಳ್ತೀವಿ ಅಂದ್ರು ಸತೀಶ್. ಗ್ರೇಟರ್ ಬೆಂಗಳೂರು ಬಿಬಿಎಂಪಿ ವಿಭಜನೆ ಮಸೂದೆ ವಾಪಸ್. ಕೆಲವು ಸ್ಪಷ್ಟನೆ ಕೋರಿ ರಾಜ್ಯ ಸರ್ಕಾರಕ್ಕೆ ರವಾನೆ. ಸರ್ಕಾರ ಗವರ್ನರ್ ನಡುವೆ ಮುಂದುವರೆದ ಶೀತಲ ಸಮರ. ಲಾಂಗ್ ಹಿಡಿದು ಪೋಸ್ ಕೊಟ್ಟವರು ಮತ್ತೆ ಲಾಕ್. ಮಾರ್ಚ್ 28ರವರೆಗೂ ಕಸ್ಟಡಿಗೆ ಕೊಟ್ಟು ಆದೇಶ. ರಜತ್ ವಿನಯ್ಗೆ 3 ದಿನ ಖಾಕಿ ಡ್ರಿಲ್.